মন চল নিজ নিকেতনে, সংসার বিদেশে বিদেশির বেশে ভ্রম কেন অকারণে, মন চল নিজ নিকেতনে।
ಓಂ ಶ್ರೀ ಗುರುಭ್ಯೋ ನಮಃ. VivekaVismaya 185. ಹಿಂದಿನ ಧ್ವನಿ ತುಣುಕಿನಲ್ಲಿ ಪ್ರಮದ ಬಾಬುಗಳಿಗೂ ಹಾಗೂ ಸ್ವಾಮಿ ವಿವೇಕಾನಂದರಿಗೂ ಇದ್ದಂತಹ ಭಿನ್ನಾಭಿಪ್ರಾಯಗಳು, ಅವರ ಚಿಂತನೆಗಳಲ್ಲಿ ಆಗ್ತಿದ್ದಂತಹ ಅಡೆತಡೆಗಳನ್ನು ನಾವು ಸೂಕ್ಷ್ಮವಾಗಿ ಗಮನಿಸ್ತಾ ಇದ್ವಿ, ಅದನ್ನು ವಿಶ್ಲೇಷಣೆ ಕೂಡ ಮಾಡ್ತಿದ್ವಿ. ಮುಂಬರುವ ದಿನಗಳಲ್ಲಿ ಇಡೀ ಭಾರತಕ್ಕೆ ಭಾರತವೇ ನಾಯೋಪಾದಿಯಲ್ಲಿ ನನ್ನನ್ನು ಹಿಂಬಾಲಿಸ್ಕೊಂಡು ಬರುತ್ತೆ, ನನ್ನ ಚಿಂತನೆಗಳನ್ನು ಆಸ್ವಾದಿಸುತ್ತೆ ಅಂತ ಸ್ವಾಮೀಜಿ ನಿಖರವಾಗಿ ಹೇಳ್ತಾ ಇದ್ದನ್ನು ಗಮನಿಸಿದ್ವಿ. ಹಾಗೆ ಮಠ, ಗುರುಬಾಯಿ ಇದೆಲ್ಲ ತನಕ ಕಂಡಾಗ ಅವರು ಆಕ್ಷೇಪಣೆ ಮಾಡ್ತಾ ಇದ್ದಂಥ ವಿಚಾರ ಎಲ್ಲವೂ ಕೂಡ ಈಗ ಸ್ವಾಮೀಜಿ ಅದನ್ನು ಸ್ಪಷ್ಟೀಕರಿಸ್ತಾ ಅನಲೈಸ್ ಮಾಡ್ತಾ ಇದ್ದನ್ನು ನೋಡಿದ್ವಿ. ಈಗ ಅದರ ಮುಂದುವರೆದ ಭಾಗ. ಇದೆಲ್ಲದರಿಂದಾಗಿ ಅವರಿಬ್ಬರ ನಡುವೆ, ಸ್ವಾಮಿ ವಿವೇಕಾನಂದರ ಹಾಗೆ ಪ್ರಮದ ಬಾಬುಗಳು, ಕಾಶಿಯಲ್ಲಿದ್ದಂತಹ ಪ್ರಮದ ಬಾಬುಗಳ ನಡುವೆ ಭಿನ್ನಾಭಿಪ್ರಾಯದ ಕಂದಕ ಉಂಟಾಗಿತ್ತು. ಹಾಗಾಗಿ ಕಡೆಗೆ ಸ್ವಾಮೀಜಿ ರೋಸಿ ಹೋಗಿ ಹೇಳ್ತಾ ಇದ್ದಾರೆ, ಎಲ್ಲಿಯವರೆಗೂ ನಾನು ಬಾಂಬಿನ ಹಾಗೆ ಹಿಂದಿರುಗಿ ಬರೋದಿಲ್ವೋ ಅಲ್ಲಿವರೆಗೂ ನಾನು ಕಾಶಿಗೆ ಕಾಲಿಡೋದಿಲ್ಲ ಅಂತ ಸ್ವಾಮೀಜಿ ಹೇಳಿದ್ದನ್ನ ಗಮನಿಸಿದ್ವಿ. ಈಗ ಮುಂದುವರೆದು ಹೇಳ್ತಾರೆ, ಕಾಶಿಯಿಂದ ಸ್ವಾಮೀಜಿ ನೇರವಾಗಿ ಹಿಮಾಲಯದ ಕಡೆಗೆ ನಡೆದು ಬಿಡಬೇಕು ಅಂತ ಕಾತರರಾಗ್ಬಿಟ್ಟಿದ್ದಾರೆ. ಆದರೆ ಅಖಂಡಾನಂದರು ಅವರಿಗೆ ಜಾನಕಿಯವರ ಶರಣರೆಂಬ ಸತ್ಪುರುಷರ ಸಂದರ್ಶನ ಮಾಡಿಸೋದಕ್ಕೆ ಸ್ವಾಮೀಜಿನ ಒತ್ತಾಯದಿಂದ ಅಯೋಧ್ಯೆಯ ಕಡೆಗೆ ಕರ್ಕೊಂಡು ಹೋದ್ರು. ಜಾನಕೀವರ ಶರಣರು ಅಯೋಧ್ಯೆಯ ಶ್ರೀರಾಮ ಮಂದಿರದ ಮಹಾಂತರು. ಆಗಿನ ಕಾಲದಲ್ಲಿ ಅವರು ಒಬ್ಬ ಮಹಾತ್ಯಾಗಿ ಹಾಗೆ ಮಹಾಭಕ್ತರು ಅಂತ ಹೆಸರಾಗಿದ್ದಂಥವ್ರು. ಅಲ್ಲದೆ ಸಂಸ್ಕೃತ ಹಾಗೆ ಪಾರ್ಸಿ ಭಾಷೆಗಳಲ್ಲಿ ಪಾಂಡಿತ್ಯವನ್ನು ಹೊಂದಿದ್ರು. ಇಬ್ಬರೂ ಸನ್ಯಾಸಿಗಳನ್ನು ಕೂಡ ಅವರು ತಮ್ಮ ಆಶ್ರಮಕ್ಕೆ ಆದರದಿಂದ ಬರಮಾಡಿಕೊಂಡ್ರು. ಭಕ್ತಿಯ ವಿಚಾರವಾಗಿ ದೀರ್ಘಕಾಲದವರೆಗೂ ಸಂಭಾಷಣೆ ನಡೀತು. ಸ್ವಾಮೀಜಿಗೆ ಇವರ ಅಪೂರ್ವ ಜ್ಞಾನ, ಭಕ್ತಿ, ವೈರಾಗ್ಯವನ್ನು ಕಂಡು ತುಂಬ ಸಂತೋಷ ಆಯಿತು. ತಾವು ಅಯೋಧ್ಯೆಗೆ ಬಂದದ್ದು ನಿಜಕ್ಕೂ ಕೂಡ ಸಾರ್ಥಕವಾಯಿತು ಅಂತ ಅಖಂಡಾನಂದರ ಮುಂದೆ ಹೇಳಿದ್ದನ್ನು ಕೂಡ ನಾವಿಲ್ಲಿ ಗಮನಿಸಬೇಕು. ಕೆಲವು ದಿನ ಜಾನಕಿ ಇವರ ಶರಣರ ಆತಿಥ್ಯವನ್ನು ಸವಿದಂತಹ ಸನ್ಯಾಸಿಗಳೀರ್ವರು ಅಂದರೆ ವಿವೇಕಾನಂದರು ಮತ್ತೆ ಅಖಂಡಾನಂದರು ಈಗ ಅಯೋಧ್ಯೆಯಿಂದ ಹೊರಟು ಬೆಟ್ಟ ಗುಡ್ಡಗಳ ದಾರಿಯಾಗಿ ನಿಧಾನವಾಗಿ ನಡ್ಕೊಳ್ತಾ ನೈನಿತಾಲಿಗೆ ಬಂದು ಸೇರಿದ್ದಾರೆ.
ಅಲ್ಲಿ ರಾಮಪ್ರಸನ್ನ ಭಟ್ಟಾಚಾರ್ಯ ಅನ್ನೋರ ಅತಿಥಿಗಳಾಗಿ 6 ದಿನ ನೈನಿತಾಲಲ್ಲಿ ಕಳೆದ್ರು. ಹಾಗೆ ಬದರಿಕಾಶ್ರಮದ ದಾರಿಯಲ್ಲಿರುವಂಥ ಆಲ್ಮೋರಕ್ಕೆ ಹೊರಟರು. ಇಬ್ಬರೂ ಕೂಡ ಕೈಯಲ್ಲಿ ಒಂದು ಕಾಸನ್ನ ಇಟ್ಕೊಂಡಿಲ್ಲ. ಕಾಲ್ನಡಿಗೆಯಲ್ಲೇ ಇಡೀ ಪ್ರಯಾಣ ಸಾಗ್ತಾ ಇದೆ. ದಾರಿಯಲ್ಲಿ ಭಗವಂತ ಏನನ್ನ ದೊರಕಿಸ್ಕೊಡ್ತಾನೋ ಅದನ್ನೇ ಮಹಾಪ್ರಸಾದ ಅಂತ ಸ್ವೀಕರಿಸೋದು ಅಂತ ಈಗ ತೀರ್ಮಾನ ಮಾಡಿಬಿಟ್ಟಿದ್ದಾರೆ. ಹೀಗೆ ದಟ್ಟವಾದ ಕಾಡಲ್ಲಿ ಕಾಲುದಾರಿಯಾಗಿ ನಿಧಾನಕ್ಕೆ ಸಾಗ್ತಾ 3 ದಿನಗಳ ಮೇಲೆ ಕಾಕ್ರಿ ಘಾಟ್ ಅನ್ನೋ ಸ್ಥಳವನ್ನು ಬಂದು ತಲುಪಿದ್ದಾರೆ. ಇಲ್ಲಿಂದ ಆಲ್ಮೋರಕ್ಕೆ, ಕಾಕ್ರಿ ಘಾಟಿಂದ ಆಲ್ಮೋರಕ್ಕೆ ಸುಮಾರು 15 ಮೈಲಿ. ಈ ನಡುವೆ ಇಲ್ಲಿ ಕೋಶಿ ಹಾಗೂ ಸುಯಲ್ ಅನ್ನುವಂಥ 2 ನದಿಗಳು ಸಂಧಿಯಾಗತ್ತೆ, ಅಲ್ಲಿ ಸಮ್ಮಿಲನ ಆಗತ್ತೆ. ಅತ್ಯಂತ ರಮಣೀಯವಾಗಿರುವಂಥ ಸ್ಥಳ ಇದು. ಕೋಶಿ ಮತ್ತು ಸೈಯಲ್ ಅನ್ನೋದು ಅವೆರಡೂ ನದಿಗಳು ಸೇರುವಂಥ ಜಾಗ. ರಾತ್ರಿಯನ್ನ ಇಲ್ಲೇ ಕಳೆಯೋದಕ್ಕೆ ಈಗ ಇಬ್ಬರು ನಿರ್ಧಾರ ಮಾಡಿದ್ರು. ಇಲ್ಲಿನ ಪ್ರಶಾಂತ ವಾತಾವರಣವನ್ನ ನೋಡ್ತಾ ಇದ್ದಾರೆ. ಇದೆಲ್ಲದರಿಂದ ಮುದಗೊಂಡಂತಹ ಸ್ವಾಮೀಜಿ ಅಖಂಡಾನಂದರನ್ನ ಉದ್ದೇಶಿಸಿ ಹೇಳ್ತಾರೆ, ಅಖಂಡಾನಂದ, ಈ ಸ್ಥಳ ನಿಜಕ್ಕೂ ಕೂಡ ತುಂಬಾ ಮನೋಹರವಾಗ್ಬಿಟ್ಟಿದೆ. ಧ್ಯಾನಕ್ಕೆ ಇಷ್ಟು ಇದು ಅದೆಷ್ಟು ಪ್ರಶಸ್ತವಾಗಿದೆ ನೋಡು. ಹೀಗೆ ಹೇಳ್ತಾ ಅವರು ಸಂಗಮದಲ್ಲಿ ಹೋಗಿ ಮಿಂದು ಬಂದು ಒಂದು ಅಶ್ವತ್ಥ ವೃಕ್ಷದ ಕೆಳಗೆ ಇಬ್ಬರು ಕೂಡ ಧ್ಯಾನಕ್ಕೆ ಕುಳಿತುಕೊಂಡ್ರು. ಶರೀರ ಪ್ರಜ್ಞೆಯೇ ಇಲ್ಲದ ಹಾಗೆ ಗಾಢ ಧ್ಯಾನದಲ್ಲಿ ಮುಳುಗ್ಬಿಟ್ಟಿದ್ದಾರೆ. ಬಹಳ ಹೊತ್ತಿನ ನಂತರ ಮೈ ತಿಳಿದಿದ್ದಂತಹ ಸ್ವಾಮೀಜಿ ಅಖಂಡಾನಂದರೆದುರು ತಮ್ಗಾದಂತಹ ದಿವ್ಯವಾದ ಅನುಭವವೊಂದನ್ನ ಹೊರಗಿಡುತ್ತಾ ಹೇಳ್ತಾರೆ, ಗಂಗಾಧರ, ಗಂಗಾಧರ ಅಂದ್ರೆ ಅಖಂಡಾನಂದರ ಪೂರ್ವಾಶ್ರಮದ ಹೆಸರು. ಗಂಗಾಧರ, ನಾನು ಇವತ್ತು ಇಲ್ಲಿ ಕಳೆದಂಥ ಈ ಮುಹೂರ್ತ ನನ್ನ ಜೀವನದಲ್ಲೇ ಅತ್ಯಂತ ಮಹತ್ವಪೂರ್ಣವಾದ ಮುಹೂರ್ತಗಳಲ್ಲೊಂದು ಅಂದ್ಕೋಬೋದು. ಇವತ್ತು ಈ ಅಶ್ವತ್ಥ ವೃಕ್ಷದ ಕೆಳಗೆ ನನ್ನ ಜೀವನದ ದೊಡ್ಡ ದೊಡ್ಡ ಸಮಸ್ಯೆಯೊಂದು ಬಗೆಹರಿದ್ಬಿಡ್ತಪ್ಪ. ಬ್ರಹ್ಮಾಂಡ ಹಾಗೂ ಪಿಂಡಾಂಡಗಳ ಏಕತೆಯನ್ನ ನಾನಿವತ್ತು ಕಂಡುಕೊಂಡೆ. ಸಮಸ್ತ ಬ್ರಹ್ಮಾಂಡದಲ್ಲಿ ಏನಿದೆಯೋ ಅದೆಲ್ಲವೂ ಕೂಡ ಪಿಂಡಾಂಡದ ಈ ಶರೀರದಲ್ಲಿದೆ. ನಾನು ಒಂದು ಪರಮಾಣುವಲ್ಲಿ ಸಕಲ ಬ್ರಹ್ಮಾಂಡವೇ ಅಡಗಿರೋದನ್ನ ನಾನು ವೀಕ್ಷಿಸಿದೆ, ಅದನ್ನ ಕಂಡೆ. ಆ ಅದ್ಭುತ ಅದ್ಭುತ! ಭಾರತದ ಪರಮ ಋಷಿಗಳು ಹಿಂದೆ ಉಪನಿಷತ್ತುಗಳಲ್ಲಿ ಯಾವ ಘನಸತ್ಯವನ್ನ ಘೋಷಿಸಿದಾರೋ ಅದನ್ನ ಇವತ್ತು ಸ್ವಾಮೀಜಿ ತಮ್ಮ ಧ್ಯಾನಾವಸ್ಥೆಯಲ್ಲಿ ಸಾಕ್ಷಾತ್ತಾಗಿ ಅದನ್ನ ಕಾಣ್ತಾ ಇದ್ದಾರೆ. ವೇದ ವಾಕ್ಯಗಳ ಸತ್ಯತೆಯನ್ನ ಸ್ಪಷ್ಟವಾಗಿ ಕಂಡುಕೊಳ್ತಾ ಇದ್ದಾರೆ ಸ್ವಾಮೀಜಿ. ಆ ದಿನವಿಡೀ ಸ್ವಾಮೀಜಿ ಅದೇ ಉನ್ನತ ಮನಸ್ಥಿತಿಯಲ್ಲೇ ಇದ್ದುಬಿಟ್ರು. ತಮ್ಗಾಗಿರುವಂತಹ ಈ ದಿವ್ಯ ಸಾಕ್ಷಾತ್ಕಾರದ ವಿಷಯವಾಗಿ ತಮ್ಮ ಸಹಚರನೊಂದಿಗೆ ಮಾತನಾಡ್ತಾ ಇದ್ರು. ಈ ಅನುಭವದ ಕುರಿತಾಗಿ ಕೆಲವು ತುಣುಕುಗಳನ್ನ ಅವರ ಟಿಪ್ಪಣಿ ಪುಸ್ತಕಗಳು ಕೂಡ ನಾವು ಗಮನಿಸ್ಬೋದು. ಏನಂತ ಬರೆದಿದ್ರು ಸ್ವಾಮೀಜಿಯವ್ರಿಗಾದಂತಹ ಅನುಭವವಾದರೂ ಏನು, ಆ ಟಿಪ್ಪಣಿಯಲ್ಲಿ ಏನಂತ ಬರೆದ್ರು ಅನ್ನೋದನ್ನ ಮುಂದಿನ ಧ್ವನಿಯ ತುಣುಕಿನಲ್ಲಿ ಗಮನಿಸೋಣ. ಜಯರಾಮಕೃಷ್ಣ.